ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಹೇಗಿದ್ದೀರಾ? ನಾನಂತೂ ತುಂಬ ತುಂಬಾ ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ? ಯಾಕೋ ನನ್ನ ಫೋನಲ್ಲಿ ಸ್ಟೋರೇಜ್ ಜಾಸ್ತಿ ಆಗ್ತಾಯಿದೆ, ವೀಡಿಯೋ ತೆಗಿಯೋಕ್ಕಾಗ್ತಾಯಿಲ್ಲ. ಸ್ವಲ್ಪ ಸ್ವಲ್ಪ ವೀಡಿಯೋ ತೆಗಿಯೋಕೆ ಹೋದರೆ ಹಂಗೆ ಹಂಗೆ ಕಟ್ಟಾಗ್ಬಿಡ್ತೈತೆ ವೀಡಿಯೋ. ಅದಕ್ಕೆ ಏನಾಗೈತೋ ಗೊತ್ತಿಲ್ಲ ಫೋನ್ಗೆ, ಫೋನೇ ಸರಿಯಿಲ್ಲ. ಸುಮ್ಮನೆ ದಿನ ನೆಟ್ ವೇಸ್ಟ್ ಆಗ್ತಾಯಿದೆ ಫೋನಲ್ಲಿ. ಇದು ಇವತ್ತು ಫಂಕ್ಷನ್ಗೆ ಬೇರೆ ಹೋಗಿದ್ವಿ, ಸಾಯಂಕಾಲ ಗುರುಪ್ರವೇಶಕ್ಕೆ ಹೋಗಿದ್ವಿ. ಅಲ್ಲಿ ಹೋಗಿ ಊಟ ಮಾಡ್ಕೊಂಡು ಅನ್ನ ಸಾಂಬಾರು ಹಪ್ಪಳ ಉಪ್ಪಿನಕಾಯಿ. ಮತ್ತು ಬೆಳಗ್ಗೆಗೆ ಹೋಗ್ಬೇಕು. ಪಪ್ಪಿ ಊಟ ತಿಂದ? ಹಾಂ ಪಪ್ಪಿ. ನಮ್ಮದು ಇನ್ನು ಮತ್ತು ಮತ್ತು ಬರೋ ವಾರ ಬೇರೆ ಮತ್ತು ನಮ್ಮ ಭಾವನ ಮಗಂದು ಅದು ಗುರುಪ್ರವೇಶ ಇದೆ, ಅಲ್ಲಿಗೆ ಹೋಗ್ಬೇಕು. ಮತ್ತು ನೆಕ್ಸ್ಟ್ ಭಾನುವಾರ ನಮ್ಮದು ಪೂಜೆ ಇದೆ ಇಲ್ಲೇ ಶ್ರಾವಣದ್ದು, ಶ್ರಾವಣ ಅಂತೀನಿ, ಸಾರಿ ಸಾರಿ, ಈ ಅಗ್ನಿಗುಂಡ ಎಲ್ಲ ಹಾಕ್ತಾರಲ್ಲ ವಾರ್ಷಿಕೋತ್ಸವ ಅದು. ಇನ್ನೇನು ಮಾತಾಡೋದು ಫ್ರೆಂಡ್ಸ್, ಏನು ಮಾತಾಡೋಕ್ಕಾಗ್ತಾಯಿಲ್ಲ. ಹಾಗೆ ಯಾರು ನನ್ನ ವಿಡಿಯೋ ನೋಡ್ತಾ ಇದ್ದೀರೋ ದಯವಿಟ್ಟು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ. ನನ್ನ ಯೂಟ್ಯೂಬಲ್ಲಿ ಯಾಕೋ ಟೈಮಿಂಗ್ಸೇ ಬೆಳೀತಾ ಇಲ್ಲ, ಟೈಮಿಂಗ್ಸೇ ಬೆಳೀತಾ ಇಲ್ಲ ಯಾಕೋ. ಯಾಕೋ ಅಂದರೆ ಸರಿಯಾಗಿ ವೀಡಿಯೋ ಆಗ್ತಾಯಿಲ್ಲ, ಯಾರೂ ಜಾಸ್ತಿ ವೀಡಿಯೋಗಳೇ ನೋಡ್ತಾ ಇಲ್ಲ. ಇನ್ನು ಎಷ್ಟು ವೀಡಿಯೋ ಹಾಕಿ ಹಾಕಿ ಬೇಜಾರಾಗ್ಬಿಟ್ಟೈತಿ. ಇದರಲ್ಲೂ ಕೂಡ ಕನ್ನಡ ಕೂಡ ಕನ್ನಡ ಚಾನಲ್ ಕೂಡ ಬಿಟ್ಬಿಡ್ತೀನಿ ಅಂದ್ಕೊಂಡಿದ್ದೀನಿ ನಾನು. ಯಾಕಂದರೆ ವೀಡಿಯೋ ಅಷ್ಟೊಂದು ಯಾರೂ ನೋಡ್ತಾ ಇಲ್ಲ. ನನಗೂ ವೀಡಿಯೋ ಯಾವ ಥರ ಹಾಕಬೇಕು, ಯಾವ ಥರ ವೀಡಿಯೋ ತೆಗಿಬೇಕು ಅಂತ ನನಗೂ ಒಂದು ಕ್ಲ್ಯಾರಿಟಿ ಇಲ್ಲ. ಏನು ಮಾಡೋದು, ತಲೆ ಕೆಟ್ಟು ಹೋಗ್ತೈತೆ ಹಂಗೆ. ಯಾವ ಥರ ವೀಡಿಯೋ ಹಾಕಬೇಕು, ಏನು ಮಾತಾಡಬೇಕು. ಇವಾಗ ನಾನು ನಿಮ್ಮ ಮುಂದೆ ಕೂತಿದ್ದೀನಿ, ಏನಾದರೂ ಒಂದು ನಾನು ಮಾತಾಡಬೇಕಲ್ಲ ಬಡಬಡ, ಏನು ಮಾತಾಡೋದಂತಲೇ ಯೋಚನೆ ಮಾಡ್ತಾಯಿರ್ತೀನಿ ಒಂದೊಂದು ಸಲ. ಹಾಗೆ ವೀಡಿಯೋ ಹಾಕ್ತಾಯಿರಬೇಕು ಯೂಟ್ಯೂಬಲ್ಲಿ, ವೀಡಿಯೋ ಅಪ್ಲೋಡ್ ಮಾಡ್ತಾಯಿರಬೇಕು. ನನ್ನ ಮಗ ತೆಂಗಿನ ನೀರು ಬಾಟ್ಲು ಒಂದು ಕೊಟ್ಟವ್ರೆ ಮದುವೆಗೆ ಹೋಗಿದ್ರೆ. వచ్చినాడే వాడు, వచ్చి కార్కి ఇచ్చి మళ్ళా గాడి ఎత్తుకొని పోయినాడు.
ఆ?
అవునా?
కాదు, వచ్చి కార్కి ఇచ్చి మళ్ళా గాడి ఎత్తుకొని పోయినాడు.
సరిగా.
ఆడికే భీమానళ్ళు ఇంటికాడికంట. వాడు అంబరీష్ గాడు వచ్చిండా.
ఆ లోపల తీసుకొని పోయినాడా?
ఉమ్.
వాడిని పిలిచొచ్చే పోయింటాడు.
యాడి వెళ్ళలేదు వాడు, ఈడే ఉంటాడంట, పోడంట. అందరూ ఈడే ఉండారు కదా గ్యాంగు. విఘ్నేషు, వినోదు. ఓకే ఫ్రెండ్స్, ಯಾರು ನನ್ನ ವಿಡಿಯೋ ನೋಡ್ತಿದ್ದೀರ ಹಂಗೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ. ನಿಮ್ಗೆ ಇಷ್ಟ ಆದರೆ ಮಾಡಿ, ಇಲ್ಲಾಂದರೆ ಬಿಡಿ ಅಷ್ಟೆ. Okay, bye.